ಚಿನ್ನಿಪಣಿ. ಅದು ಆಡ್ಬೇಕಾದ್ರೆ ಏನಾಗುತ್ತೆ, ಕ್ಯಾಚ್ ಹಿಡಿಯಕ್ಕೆ ಹೋದಾಗ ಏನಾಗುತ್ತೆ, ಅದೇನಾಗುತ್ತೆ ಕಣ್ಣಿಗೆ ಬೀಳುತ್ತೆ. ಇನ್ ಕೇಸ್ ಏನಾದರೂ ಆ ರೀತಿಯಾಗಿ ಕಣ್ಣು ಏನಾದರೂ ಹೊರಗಡೆ ಬಂದರೆ, ಇಲ್ಲಾಂದ್ರೆ ಯಾವುದಾದ್ರೂ ವಸ್ತು ಕಣ್ಣಿಗೆ ಏನಾದರೂ ಚುಚ್ಕೊಂಡಿದ್ರೆ, ಅಂಥ ಸಂದರ್ಭದಲ್ಲಿ ಯಾವ ಕಣ್ಣು ಸರಿಯಾಗಿದೆ ಆ ಕಣ್ಣನ್ನ ಮೂಮೆಂಟನ್ನು ಮೊದಲಿಗೆ ನಾವೇನು ಮಾಡಬೇಕು, ನಿಲ್ಲಿಸ್ಬೇಕು. ಏನಕ್ಕೆ ನಿಲ್ಲಿಸ್ಬೇಕು ಗೊತ್ತಿದೆಯಾ? ಕಣ್ಣಿನ ಮೂಮೆಂಟ್ ಏನಕ್ಕೆ ನಿಲ್ಲಿಸ್ಬೇಕು? ಯಾವ ಕಣ್ಣು ಸರಿ ಇದೆ ಆ ಕಣ್ಣಿನ ಮೊದಲು ಮೂಮೆಂಟ್ನ ನಿಲ್ಲಿಸ್ಬೇಕು. ಅಂದರೆ ಯಾವ ಕಣ್ಣು ಗಾಯ ಆಗಿದೆ ಆ ಕಣ್ಣನ್ನು ಬಿಟ್ಟು ಚೆನ್ನಾಗಿರುವ ಕಣ್ಣನ್ನು ನಾವು ಮೂಮೆಂಟನ್ನು ನಿಲ್ಲಿಸದಿದ್ರೆ ಏನಾಗುತ್ತೆ, ಅವ್ರಿಗೆ ಪೇನ್ ಸ್ವಲ್ಪ ಕಡಿಮೆ ಆಗುತ್ತೆ. ಇಲ್ಲಾಂದರೆ ಫಸ್ಟ್ ನೀವು ಆ ಕಣ್ಣನ್ನು ನೀವು ಡ್ಯಾಮೇಜ್ ಆಗಿರೋದನ್ನ ನೀವು ಲಾಕ್ ಮಾಡೋಕೆ ಹೋದರೆ ಈ ಕಣ್ಣಿಗೂ ಕೂಡ ಪ್ರಾಬ್ಲಮ್ ಆಗ್ಬೋದು. ಅದಕ್ಕೆ ಯಾವ ಕಣ್ಣು ಸರಿ ಇದೆ ಆ ಕಣ್ಣಿನಲ್ಲಿ ಫಸ್ಟ್ ಏನು ಮಾಡಬೇಕು, ಬ್ಯಾಂಡೇಜ್ ಇಡಬೇಕು, ಯಾವುದಾದ್ರೂ ಒಂದು ಕಾಟನ್ ವಸ್ತು ಇಡಬೇಕು. ನೆಕ್ಸ್ಟ್ ಏನು ಮಾಡಬೇಕು, ಮನೆಯಲ್ಲಿರುವಂತಹ ಯಾವುದಾದ್ರೂ ಬಟ್ಟೆ ಇಲ್ಲಾಂದರೆ ಕಾಟನ್ನು ನೀರಿನಲ್ಲಿ ತೇವ ಮಾಡಿ ಅದೇನು ಮಾಡಬೇಕು, ನೀರನ್ನು ತೆಗೆದು ಮತ್ತೆ ಯಾವುದಾದ್ರೂ ಕಪ್ಪಾಗಿರ್ಬೋದು, ಇಲ್ಲ ಚಾಯ್ ಕಪ್ಪಾಗಿರ್ಬೋದು, ಮನೆಯಲ್ಲಿರುವಂತಹ ಯಾವುದಾದ್ರೂ ಕಪ್ಪಾಗಿರ್ಬೋದು, ಅದನ್ನು ನಿಧಾನವಾಗಿ ಕಣ್ಣಿನ ಭಾಗವನ್ನು ಏನು ಮಾಡಬೇಕು, ಅಲ್ಲಿಗೆ ಇರಿಸ್ಬೇಕು. ಅದು ಹಾಕ್ಬೇಕಾದ್ರೆ ಏನು ಮಾಡಬೇಕು, ಮೂಗನ್ನು ಬಂದ್ ಮಾಡಬೇಕಾ? ಬ್ಯಾಂಡೇಜಿಂಗ್ ಮಾಡ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಮೂಗನ್ನ ಲಾಕ್ ಮಾಡೋಕೆ ಹೋಗ್ಬಾರ್ದು. ಮಾಡೋದ ಮೇಲೆ ಏನು ಹೇಳ್ಬೇಕು, ಏ ಒಂದು ಕಣ್ಣಿಲ್ಲ ನಿಮಗೆ ಹೋದ್ರಿ ಅಂತ ಹೇಳ್ಬೇಕಾ? ಕುರುಡಾಗೋದ್ರಿ ನೀವು ಅಂತ ಹೇಳ್ಬಾರ್ದು ಯಾವುದೇ ಕಾರಣಕ್ಕೂ. ಆ ವ್ಯಕ್ತಿಗೆ ಏನು ಮಾಡಬೇಕು, ಧೈರ್ಯ ತುಂಬಬೇಕು. ಏ ನಿಮ್ಗೇನಾಗಿಲ್ಲ, ಆಸ್ಪತ್ರೆ ಹತ್ರ ಇದೆ, ಕರ್ಕೊಂಡು ಹೋಗ್ತಾ ಇದೀಯಾ, ಕರ್ಕೊಂಡು ಹೋಗ್ತಾ ಇದೀವಿ, ನಿಮ್ಗೇನು ತೊಂದರೆ ಆಗಲ್ಲ ಅಂತ ಹೇಳಿ ಅವ್ರಿಗೆ ಏನು ಮಾಡಬೇಕು, ಹೇಳ್ತಾ ಇರಬೇಕು. ಓಕೆ, ಯಾರು ಪ್ರಾಕ್ಟೀಸ್ ಮಾಡ್ತೀರಾ?